Welcome back to the channel. ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೊಂದು ಟಾಸ್ಕ್ ಕೊಡ್ತೀನಿ, ನೋಡೋಣ ಎಷ್ಟು ಜನ ಕಂಡುಹಿಡಿತಾರೆ ಅಂತ ಅಂತೇಳಿ. ಮೊದಲು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿನ್ನೆ ಆರ್ ಆರು ಮತ್ತು RCB ಮ್ಯಾಚ್ನ ಎಷ್ಟು ಜನ ನೋಡಿದ್ದೀರಾ? ಎಷ್ಟು ಜನಕ್ಕೆ ಬಾಯಿಗೆ ಬಂತು? <laughs> ಅದರಲ್ಲಿ ನಾವು ಫೇಮಸ್ಸು ಬಾಯಿಗೆ ಬರ್ಸ್ಕೊಳ್ಳೋದ್ರಲ್ಲಿ. ಸೊ ಹಾಗಾಗಿ ಬಾಯಿಗೆ ಬರ್ಸ್ಕೊಂಡ್ವಿ. ಒಂದು ಒಂದು ರೇಂಜಿಗೆ ಚೆನ್ನಾಗೇ ನಡೀತು ಆರ್ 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 ಮತ್ತು RCB match. ಒಂದು ಒಳ್ಳೆ ಥ್ರಿಲ್ಲಿಂಗ್ ಕೊಡೋದ್ರಲ್ಲಿ ನಮ್ಮ RCB ಟೀಮಿಗಿಂತ ಇನ್ನೊಂದು ಟೀಮ್ ಇಲ್ಲ. ಇನ್ನು ಟಾಸಿಗೆ ಬಂದರೆ ಟಾಸು ಆರ್ ಆರ್ ಗೆದ್ದು ಚೇಸಿಂಗ್ ತಗೊಂಡ್ರು. ಸತತ ನಾಲ್ಕನೇ ಸೋಲು ಟಾಸಲ್ಲಿ ಹೋಮ್ ಗ್ರೌಂಡಲ್ಲಿ. ಆ್ಯಸ್ ಯೂಶುವಲ್ಲು ಸೇಮು ಹುಡುಗಿರು ಕೂಡ ನಾಲ್ಕು ಸೋತು ಅವರೂ RCB ಮ್ಯಾಚ್ನೆಲ್ಲ ಸೋಲ್ತಾರೆ ಸೇಮ್ ನಮ್ಮ RCB ಗ್ರೌಂಡಲ್ಲಿ. ಅದೇ ಥರ ಆಗುತ್ತಾ ಅಂತ ಏನೋ ಒಂದು ಥಿಂಕಿಂಗ್ ಇತ್ತು. ಬಟ್ ನಮ್ಮ ಅದೃಷ್ಟ ನಮ್ಮ ಕೈಲಿದ್ದು ಜುರೇಲು ಮತ್ತು ಹಿಟ್ಮೇರ್ನ ಆಶೀರ್ವಾದದಿಂದ, ಹೆಜಲ್ವುಡ್ನ ಅಚ್ಚ ಬೌಲಿಂಗಿಂದ ಸೂಪರಾಗಿರೋದ್ರಿಂದ ಒಂದು ಒಂದು ಮ್ಯಾಚ್ನ ಗೆದ್ವಿ ಅಂತ ಅಂತಲೇ ಹೇಳ್ಬೋದು. ಇನ್ನೊಂದು ಇಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು ಏನಪ್ಪ ಅಂತ ಅಂದರೆ, ನೀವು ಮ್ಯಾಚ್ಗಳನ್ನ ನೋಡಿದರೆ ನಿಮಗೆ ಅರ್ಥ ಆಗಿರುತ್ತೆ. ಏನಪ್ಪ ಏನು ಅರ್ಥ ಆಗುತ್ತೆ ಅಂತ ಅಂದರೆ, ಒಂದು ಇದರಲ್ಲಿ ನೀವು ನೋಡಿ ಬೇಕಂದರೆ ಎಲ್ಲ ಮ್ಯಾಚನ್ನು ನಮ್ಮ ಆರ್ ಸಿ ಬಿಲಿ ನಡಿಬೇಕಂದ್ರೆ ಫಸ್ಟ್ ಬಸ್ಟ್ ಬಂದ ತಕ್ಷಣವೇ ತಗ ನೀನೊಂದು ಸಿಕ್ಸು ನಾನೊಂದು ಸಿಕ್ಸು ಅದು ಇದು ಹಂಗೆ ಹಿಂಗೆ ಅಂತ ಆಡೋರು. ಬಟ್ ನಿನ್ನೆ ತುಂಬ ಡಿಸೆಂಟಾಗಿ ಬ್ಯಾಟಿಂಗ್ ಆಡ್ಕೊಂಡು ಹೋದ್ರು. I think ಫಸ್ಟ್ನೇ ಸಿಕ್ಸ್ ಬಂದಿದ್ದು ಹನ್ನೆರಡು ಹದಿಮೂರನೇ ಓವರಲ್ಲಿ ಅನ್ಸುತ್ತೆ ನನ್ಗನ್ಸೋ ಪ್ರಕಾರ. ಅಲ್ಲಿವರೆಗೂ ಸಿಕ್ಸ್ ಗಿಕ್ಸು ಬಂದಿರಲಿಲ್ಲ, ಫೋರ್ಗಳು ಚೆನ್ನಾಗಿ ಬರ್ತಾ ಇತ್ತು. ಕೊಹ್ಲಿ ಒಂದು ಕಡೆ ಸ್ಟ್ರೈಕ್ನ ಮೇಂಟೈನ್ ಮಾಡ್ತಾಯಿದ್ರು, ಸಾಲ್ಟ್ ಸ್ವಲ್ಪ ಸ್ಟ್ರಗಲ್ ಮಾಡಿದ್ರು ಇನಿಷಿಯಲ್ ಸ್ಟೇಜು. ಅದಾದಮೇಲೆ ಔಟ್ ಆದಮೇಲೆ ದೇವದತ್ ಪಡಿಕಲ್ಲು ಆ್ಯಸ್ ಯೂಶುವಲ್ ಒಳ್ಳೆ ಫಾರ್ಮಲ್ಲಿ ಬಂದು ಒಂದು ಟೀಮ್ನ ಆಲ್ಮೋಸ್ಟ್ ನೈಂಟಿ ಒನ್ ರನ್ ಬಂತ ಅನಿಸುತ್ತೆ ತಗೊಂಡು ಅಲ್ಲಿಂದ ಟೀಮ್ನ ಮುಂದೆ ತಗೊಂಡೋದ್ರು. ಒಂದು ಚೆನ್ನಾಗಿತ್ತು ಒಂದು ಪಾರ್ಟ್ನರ್ಶಿಪ್ಪು. ಮ್ಯಾಚು ತುಂಬ ಚೆನ್ನಾಗಿ ಹೋಯ್ತು, ಟೂ ಹಂಡ್ರೆಡ್ ಕ್ರಾಸ್ ಆಯಿತು. ಹಬ್ಬ ಅಂತೂ ಇಂತೂ ನಾವು ನಮ್ಮ ಟೀಮ್ ನಮ್ಮ ಪಿಚಲ್ಲಿ ಟೂ ಹಂಡ್ರೆಡ್ ಕ್ರಾಸ್ ಮಾಡಿದ್ರಿ, ಸರಿ ಗೆಲುವು ನಮ್ಮದೇ ಅಂತ ಅಂತ ಖುಷಿ ಪಡೋದ್ರೊಳಗಡೆ ಹದಿನೈದು ನಿಮಿಷದಲ್ಲಿ ಮತ್ತೆ match ಸ್ಟಾರ್ಟ್ ಆಗುತ್ತೆ. ಬಂದು ಬಂದಿದ್ದೇನೆ ಮಿಡ್ಲ್ ಆಫ್ the ಬ್ಯಾಟಲ್ಲಿ ಥಾ ಅಂತ ಒಂದು ಮಿಡ್ ವಿಕೆಟ್ ಮೇಲೆ ಸಿಕ್ಸು. ಎಂಥ ಸಿಕ್ಸು, ಎಷ್ಟು ಸ್ಟೈಲಿಶ್ ಆಗಿ ಹೊಡಿತಾರೆ ಜೈಸ್ವಾಲ್ ಮಾತ್ರ. ಅದು ನೋಡಿದ್ರೆ ಆಪೋಸಿಟಲ್ಲಿರೋ ಒಂದು ಚಿಕ್ಕ ಹುಡುಗ ವೈಭವ್ ಸೂರ್ಯವಂಶಿಗೆ ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ, ಓಕೆ ಈ ಥರ ಆಡ್ಬೋದು ಅಂತ ಹೇಳಿ. ಇಬ್ಬರೂ ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ತಾನು ಅಂತ ಅಂತ ಹೇಳಿ ಸಿಕ್ಸ್ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ RCB ಅವ್ರು ಯಾವ ಥರ ಮೊದಲು ತಪ್ಪು ಮಾಡ್ತಾಯಿದ್ರು ಅದೇ ತಪ್ಪನ್ನ ಇವ್ರು ಮಾಡ್ತಾರೆ, ಸ್ಟಾರ್ಟಿಂಗೇ ಅಟ್ಯಾಕ್ ಮಾಡೋಕೆ ಹೋಗ್ತಾರೆ. ಬಟ್ ಆದ್ರೂ ಒಂದು ಒಂಬತ್ತುವರೆಗೆ ನೂರ ಹತ್ತು ರನ್ ಬಂದಿರುತ್ತೆ. ಅಲ್ಲಿಂದ ಒಂದು ಮ್ಯಾಚ್ನ ಎಳೆದಿದ್ದು ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಭುವಿ ಆಗ್ಬೋದು, ಭುವಿ ಸ್ಟಾರ್ಟಿಂಗಲ್ಲಿ ಒಂದು ವಿಕೆಟ್ನ ತಗೊಟ್ಟು ಅದಾದಮೇಲೆ ಪವರ್ ಪ್ಲೇಲಿ ಕೃಣಾಲ್ ಪಾಂಡ್ಯ, I think ನಿನ್ನೆನೆ ಟ್ವೆಂಟಿ ಟ್ವೆಂಟಿ ಫೈವ್ಲಿ ಲಾಸ್ಟ್ ಮೂರು ಮೂರು ಮ್ಯಾಚಲ್ಲಿ ಒಂದು ವಿಕೆಟ್ ಬರಲಿಲ್ಲ ಕೃಣಾಲ್ ಪಾಂಡ್ಯಗೆ. ಅದಾದಮೇಲೆ ನೆಕ್ಸ್ಟು ನಿನ್ನೆ ಪವರ್ ಪ್ಲೇಲಿ ಎರಡು ವಿಕೆಟ್ ತೆಗಿತಾರೆ. ಸುಯಶ್ ಶರ್ಮಾ ಆಗ್ಬೋದು, ಒಂದು ಒಳ್ಳೆ ಏನು ಹೇಳ್ತಾರಲ್ಲ, ಜೊತೆ ಆಟ, ಬೌಲಿಂಗ್ ಜೊತೆ ಆಟ ಇಬ್ರದ್ದು ಸ್ಪಿನ್ನರಲ್ಲಿ. ಅಲ್ಲಿ ಸ್ವಲ್ಪ ಮ್ಯಾಚ್ನ ಎಳಿತಾರೆ ಅಂತ ಅನ್ಬೋದು ಪವರ್ ಪ್ಲೇ ಆದಮೇಲೆ. ಅದಾದಮೇಲೆ ನೆಕ್ಸ್ಟು ಬಂದಿದ್ದಂಥ ಭುವಿಗೆ ಕೊಡ್ತಾರೆ. ಇನ್ನು ನಾಲ್ಕು ಓವರಿಗೆ ನಲ್ವತ್ತು ರನ್ ಬೇಕಾಗಿರುತ್ತೆ. ಆ ಟೈಮಲ್ಲಿ ಭುವಿ ಕೊಟ್ಟಾಗ ಯೂಶ್ವಲಾಗಿ ಭುವಿ ಹೊಡ್ಸ್ಕೊಳ್ಳಲ್ಲ, ಬಟ್ ಅಂದರೆ ನಿನ್ನೆ ಹಾಫ್ ಡೇ ಇದ್ದಿದ್ದರಿಂದ ಹೊಡ್ಸ್ಕೊಂಬಿಡ್ತಾರೆ ಭುವಿಗೂ. ಆಲ್ಮೋಸ್ಟ್ ಆ ಓವರ್ಲಿ ಇಪ್ಪತ್ತೆರಡು ರನ್ ಬರುತ್ತೆ ಗುರು. ಇಪ್ಪತ್ತೆರಡು ರನ್ ಆದಮೇಲೆ ಅದಾದಮೇಲೆ ನೆಕ್ಸ್ಟ್ ಇನ್ನು ಎರಡು ಓವರಿಗೆ ಹದಿನೆಂಟು ರನ್ ಬೇಕಾಗಿರುತ್ತೆ. ಅಲ್ಲಿಗೆ ನಾವು ಓಕೆ ಕೈ ತೊಳ್ಕೊಂಬಿಟ್ವಿ ಅಂತ ಅಂತ ಸೊ ಮತ್ತೆ ಇದೂ ಹಂಗೆ ಆಯ್ತಲ್ಲ ಅಂತ ಯೋಚನೆ ಮಾಡ್ಬೇಕಂದ್ರೆ ಹ್ಯಾಸಲ್ವುಡ್ ಚಿಂದಿ ಬೌಲಿಂಗು, ಬೆಂಕಿ ಬೌಲಿಂಗು, ಒಂದು ಒಳ್ಳೆ ಬೌಲಿಂಗಿನಿಂದ ಒಂದೇ ರನ್ ಕೊಟ್ಟು ಎರಡು ವಿಕೆಟ್ನ ಕೀಳ್ತಾರೆ. ಅಲ್ಲಿ match ಟರ್ನ್ ಆಗಿದೆ ಆ್ಯಕ್ಚುಲಿ. ಅಲ್ಲೊಂದು ರಿವ್ಯೂ ತಗೋತಾರೆ ಗೊತ್ತಾ ಕ್ಯಾಚ್ಗೆ ಧ್ರುವ್ ಜುರೆಲ್ದು, ಆ ಬಾಲೇನೆ ಅಲ್ಲೇ ಒಂದು ಮ್ಯಾಚ್ನ ಟರ್ನ್ ಆಗುತ್ತೆ. ಸಖತ್ತಾಗಿತ್ತು ಒಂದು match ನೋಡೋಕ್ಕೆ, ಓವರಾಲು ತುಂಬ ಚೆನ್ನಾಗಿತ್ತು. ಪಾಯಿಂಟ್ಸ್ ಟೇಬಲಲ್ಲಿ ನಾಲ್ಕನೇ ಸ್ಥಾನದಿಂದ ಇವಾಗ ಮೂರನೇ ಸ್ಥಾನಕ್ಕೆ ಹೋಗಿದ್ದಾರೆ. ಯೂಶಲಾಗಿ ನೀವು ಅಬ್ಸರ್ವ್ ಮಾಡಿದರೆ ಫಸ್ಟ್ ಸ್ಥಾನದಲ್ಲಿರೋದು ಕೂಡ ಹನ್ನೆರಡು ಪಾಯಿಂಟು, ನಮ್ಮದು ಮೂರನೇ ಸ್ಥಾನದಲ್ಲಿರೋ ನಮ್ಮದು ಹನ್ನೆರಡು ಪಾಯಿಂಟು. ಬಟ್ ಓವರಾಲು ನೋಡ್ಬೇಕಂತಂದರೆ ಇವಾಗ ನಮ್ಮದು ರನ್ ರೇಟ್ ಚೆನ್ನಾಗಿರೋದ್ರಿಂದ, ಸಾರಿ ಜಿ ಟಿದು ಮತ್ತು ಡೆಲ್ಲಿದು ರನ್ ರೇಟ್ ಚೆನ್ನಾಗಿರೋದ್ರಿಂದ ಅವರು ಟಾಪಲ್ಲಿದ್ದಾರೆ. ನಾವು ಸ್ವಲ್ಪ ನಿಧಾನ ನಿಧಾನಕ್ಕೆ ಆಡಿ ಗೆದ್ದಿರೋದ್ರಿಂದ ಬಾಟಮಲ್ಲಿದ್ದೀವಿ. ಬಟ್ ನೋ ಪ್ರಾಬ್ಲಮ್ಮು, ಹೆಂಗಿದ್ರು ಅವರಂತೂ ಸೋತೆ ಸೋಲ್ತಾರೆ. ನಾವು ಗೆದ್ಕೊಂಡು ಹೋದರೆ, ನಾವು ಒನ್ ಆರ್ ಟೂಲಿ ಫಿನಿಶ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಅವಾಗ ನಮಗೆ ಒಂದು ಅಡ್ವಾಂಟೇಜ್ ಸಿಗುತ್ತೆ, ಎರಡೆರಡು match ಆಡೋಂಥ ಅಡ್ವಾಂಟೇಜ್ ಸಿಗುತ್ತೆ. ಎಲಿಮಿನೇಟರ್ ಆಡೋಂಥ ಅವಕಾಶ ಸಿಕ್ಕರೆ ಸ್ವಲ್ಪ ಕಷ್ಟ ಆಗ್ಬೋದು RCBಗೆ. ಬಟ್ ಈ ಸರಿ ಟೀಮ್ ಮಾತ್ರ ತುಂಬ ಚೆನ್ನಾಗಿದೆ ಓವರಾಲು. ಆಲ್ರೌಂಡರ್ಸಿಂದ ಹಿಡಿದು ಡೆಪ್ತ್ ಬ್ಯಾಟಿಂಗಿಂದ ಹಿಡಿದು ಸೂಪರ್ ಬೌಲಿಂಗು, ಓಪನರು, ಒಂದು ಟೀಮು ಒಂದು ಒಳ್ಳೆ ಬ್ಯಾಲೆನ್ಸಿಗೆ ಕಾಣಿಸ್ತಿದೆ ಅಂತ ಅಂತಲೇ ಹೇಳ್ಬೋದು. ಬಟ್ ನೋಡೋಣ ಹೇಗಾಗುತ್ತೆ ಅಂತ ಅಂತೇಳಿ ಮುಂದೆ. ಮತ್ತು ನಾನು ನಿಮಗೆ ಮೊದಲೇ ಹೇಳಿದ್ದೆ, ನಿಮಗೊಂದು ಟಾಸ್ಕ್ ಕೊಡ್ತೀನಿ ಅಂತ ಅಂದ್ಬಿಟ್ಟು. ಏನಪ್ಪ ಅಂತ ಅಂದರೆ ಇದು ಯಾವ ರೋಡು ಅಂತ ಹೇಳಿ ಗೆಸ್ ಮಾಡಬೇಕು. ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನ ಗೆಸ್ ಮಾಡ್ತಾರೆ ಅಂತ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಯಾವ್ದಾರ ಡೌಟ್ಸ್ ಇದ್ದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ miss me and bless me. Bye bye.